ನಾವು ಇವತ್ತು ಮಾಡ್ಕೊಂಡು ಹೊಂಟಿರೋ ಡಿಶ್ ಯಾವತ್ತಪ್ಪ ಅಂತಂದ್ರೆ Hotel style rice pulao. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ ಬನ್ನಿ. ರೈಸ್ಗೆ ಬೇಕಾಗಿರುವಂಥ ಮಸಾಲ ಪದಾರ್ಥಗಳು. ನಾನು ಬಳಸೋ ಅಕ್ಕಿ ಯಾವುದಪ್ಪ ಅಂದ್ರೆ ಕೋಲಂ rice. ಇದನ್ನು ನಾನು 1.5 ಗ್ಲಾಸನ್ನು ಬಳಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ 10ರಿಂದ 15 ನಿಮಿಷ ನೀರಲ್ಲಿ ನೆನೆ ಇಡಬೇಕು. ಈಗ ಕುಕ್ಕರಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಅದಕ್ಕಾದ ನಂತರ ಈರುಳ್ಳಿ ಹಾಕೋಣ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿಕೊಂಡು ಆನಂತರ ಮಸಾಲ ಪದಾರ್ಥಗಳನ್ನು ಹಾಕು. ಆನಂತರ ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ಳೋಣ. ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ. ಇದಕ್ಕೆ ಕಟ್ ಮಾಡಿದಂಥ ಮೆಣಸಿನ್ಕಾಯನ್ನು ಹಾಕೋಣ. ಅದಾದ ನಂತರ ಟೊಮಾಟೊವನ್ನು ಹಾಕೋಣ. ಟೊಮಾಟೊ ಬೇಯಿದ ನಂತರ ಕಟ್ ಮಾಡಿದಂಥ ತರಕಾರಿಗಳನ್ನು ಹಾಕೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸೋಣ. ಇದಕ್ಕೆ ಹಸಿ ಬಟಾಣಿ ಹಾಕೋಣ. ಹಾಕೊಂಡು ಮಿಕ್ಸ್ ಮಾಡಿಕೊಂಡು ನಾನು 1.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಲ್ಲ, ಇದಕ್ಕೆ 3 ಗ್ಲಾಸ್ ನೀರು ಹಾಕಬೇಕು. 2 ಗ್ಲಾಸು, 3 ಗ್ಲಾಸು. ರುಚಿಗೆ ತಕ್ಕಷ್ಟು ಉಪ್ಪು. ಹೀಗೆ ಕುದಿ ಬಂದ ನಂತರ ಅಕ್ಕಿಯನ್ನು ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿ ಬಂದ ನಂತರ ಕುಕ್ಕರ್ನ ಮುಚ್ಚಳವನ್ನು ಮುಚ್ಚಬೇಕು. 3 ವಿಸಿಲ್ ಆದ ನಂತರ ಗ್ಯಾಸನ್ನು ಬಂದ್ ಮಾಡಿ ಒಂದು 10 ನಿಮಿಷ ಗಾಳಿ ಹೋಗೋದನ್ನು ವೇಟ್ ಮಾಡಬೇಕು. ಆನಂತರ ಈ ಥರ ತೆಗೆದರೆ ಬಿಸಿ ಬಿಸಿಯಾದ ರುಚಿಯಾದ rice pulao ರೆಡಿ ಆಯಿತು. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಎಲ್ಲ ಥರ.
ಈಗ ರೆಡಿಯಾದ ಪಲಾವನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ.